ಅಷ್ಟೆ.
ಚಾಕ್ಲೇಟ್ ಕೊಟ್ಟು ವಿಶ್ ಮಾಡು.
ಅತ್ತೆಗೆ.
ಹೌದು, ತೆಗಿಯಪ್ಪಿ ಬೇಗ. ನಡಿ ಮನಿ, ನಿನಗೆ ಆಯ್ತು ಎಲ್ಲ ಐತಿ ಇವಾಗ ತಿನ್ನಕ್ಕೆ.
Hi hello welcome back to Ranju Manju YouTube channel. ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ I hope ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ.
ಅಜ್ಜಿ ಮನೆಗೆ ಹೋಗ್ತಿದೀವಿ.
ಸೊ ಎಸ್, ಬನ್ನಿ ಇವತ್ತು ನಮ್ಮ ಪಾಪು ಏನೋ ಹೇಳ್ತಿದ್ದಾನೆ. ಏನಪ್ಪ?
ಅಜ್ಜಿ ಮನೆಗೆ ಹೋಗ್ತಿದೀವಿ.
ಹಾಂ, ಇವತ್ತು ಮದರ್ಸ್ ಡೇ ಇರೋದ್ರಿಂದ ನಾನು ನಮ್ಮ ಅಮ್ಮಂಗೆ ಏನಾದರೂ ಸರ್ಪ್ರೈಸ್ ಕೊಡೋಣ ಅಂತ ಹೋಗ್ತಾ ಇದ್ದೀವಿ. ನಾನು ನಮ್ಮ ಅಮ್ಮಂಗೆ ಹೇಳೇ ಇಲ್ಲ ನಾನು ಬರ್ತೀನಿ ಅಂತ. ಸೊ ಯಾವ ಥರ ಇರುತ್ತೆ ರಿಯಾಕ್ಷನ್ ನಂಗಂತೂ ಗೊತ್ತಿಲ್ಲ. ಸೊ ನಾನು ನಮ್ಮ ಪಾಪು ಮಂಜೂರು ಹೋಗ್ತಾ ಇದ್ದೀವಿ ಇವಾಗ.
ನೋಡ್ರಿ,
ಸೊ ಬನ್ನಿ ಇವಾಗ ಹೋಗೋಣ. ಆ್ಯಕ್ಚುಲಿ ಇವತ್ತು ಸಂಡೇ ಆಗಿರೋದ್ರಿಂದ ಮಂಜು ಕೂಡ ಮನೇಲೇ ಇದ್ದಾರೆ. ಸೊ ಅದಕ್ಕೆ ಅವ್ರನ್ನ ಕರ್ಕೊಂಡು ಹೋಗ್ತೀನಿ. ಏನು ಮಾಡ್ತಿದ್ಯಪ್ಪ?
ಸುತ್ತಿದ್ದೀನಿ.
ನೋಡಿಲ್ಲಿ, ಹಾಯ್.
ಟಡಾನ್ ಟಡಾನ್.
ನಾನು ಸಿಂಪಲ್ಲಾಗೆ ರೆಡಿ ಆಗಿದ್ದೀನಿ ಈ ಥರ. ಶೆಕೆಯಲ್ಲಿ ಯಾವ ಥರ ಡ್ರೆಸ್ ಹಾಕೊಳಕ್ಕೂ ಹಿಂಸೆ ಆಗುತ್ತೆ. ನನಗೆ ಆ್ಯಕ್ಚುಲಿ ಫ್ರೀಯಾಗಿರೋದೇ ಬೇಕು. ಹಂಗೆ ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಬೇಗ ಮಾಡಿ. ಆ್ಯಕ್ಚುಲಿ ಸ್ಯಾರಿ ತೊಗೊಬೇಕಂತ ಇದ್ದಿದ್ದು, ಬಟ್ ಸ್ಯಾರಿ ಅಷ್ಟೊಂದು ಇಷ್ಟ ಆಗಲ್ಲ ಅವ್ರಿಗೆ. ನಾನು ಅದಕ್ಕೆ ಕುರ್ತಾಸ್ ತೊಗೊತಾ ಇದ್ದೀನಿ. ನಾನು ಕುರ್ತಾಸ್ ಏನಾದರೂ ಬೇಕು ಅಂದರೆ ನಾನು ಎಸ್ ಆರ್ ಫ್ಯಾಷನ್ಗೆ ಹೋಗೋದು, ಇನ್ನು ಎಲ್ಲೂ ಹೋಗಲ್ಲ ನಾನು. ಸೊ ಅಲ್ಲೇ ತೊಗೊಳೋದು ನಾನು. ನಮ್ಮ ಅಮ್ಮಂಗೂ ಅಷ್ಟೇ ಅಲ್ಲೇ ತೊಗೊತಾ ಇರೋದು ನಾನು.
ಎಷ್ಟಾಯ್ತು?
ಅಷ್ಟು.
ಅಯ್ಯಪ್ಪ ಅಯ್ಯಪ್ಪ.
ಏ ಯಾಕ ಆಯ್ತಾ? ಅದು ಕವರ್ ಇಲ್ವಾ? ಇಲ್ಲ, ಅಂಗಡಿ ಯಾವ ಇವರು ಕೊಡ್ತಾರ ಅಂಗಡಿಯವರು. ಇನ್ನೇನು ಹೋಗ್ತಿದೀವಿ, ಇನ್ನೊಂದು ಐದು ನಿಮಿಷ ಅಮ್ಮ ಮನೆ ಸಿಕ್ಬಿಡುತ್ತೆ. ಈಚೆನೆ ನಿಂತಿರ್ಬೇಕು ಇಲ್ವಾ?
ಹೋಗ್ಬೇಡಿ ತಡಿ, ಕೇಕ್ ತಗೊಂಡು
ಹಿಡ್ಕ ಪಪ್ಪ, ಹಿಂಗಿಡ್ಕ
ಹೋಗು
ಹಿಡ್ಕ ಪಪ್ಪ.
ಹೋಗು,
ಅದು ಅಜ್ಜಿ ಕೊಡು ಬಂದ್ಬಿಡ್ತಾ
ಓಡು ಓಡು ಓಡು. ನಿಧಾನಕ್ಕೆ ಹೋರಿ, ಸೌಂಡ್ ಮಾಡ್ಬಿಡ್ರಿ, ಗೇಟ್ ನಿಧಾನಕ್ಕೆ ತೆಗೀರಿ.
ಅಮ್ಮ.
Mummy, thank you.
Happy Mother's Day. ಏನ್ ಮಾಡ್ತಿದ್ದೆ?
ಏನ್ ಮಾಡ್ತೀನಿ? ಅಡಿಗೆ ಮಾಡ್ತಿದ್ದೀನಿ ಬರ್ರಿ.
ದೂರ ಬೆಂಕಿ ಬಂದ
Happy mother's day. ಹೋಗ ಹತ್ರಕ್ ಬನ್ನಿ.
ಬಾ ಮಮ್ಮಿ, ಬಾ. ಏನಾಗಲ್ಲ, ಹಿಡ್ಕೊಳಪ್ಪ.
ಅಪ್ಪ ಹೋಗಪ್ಪ.
ಬರೀ ಕಣ.
ನಾನಮ್ಮ.
ನನ್ವಿ ನೀರು.
ಹಾಂ,
ಕಾಣಿಸ್ತಿದ್ಯಾ? ಮದರ್ಸ್ ಡೇ ಸೆಲೆಬ್ರೇಷನ್ ಎಲ್ಲ ಆಯ್ತು ನೋಡಿ. ಅಮ್ಮ ಬಿರಿಯಾನಿ ಮಾಡಿದ್ದಾರೆ, ಈಗ ತಿನ್ಕೊಂಡು ನೀನು ಹೊರಡ್ಬೇಕು. ಸೂಪರ್ ಚೆನ್ನಾಗಿ ಮಾಡಿದ್ಯಾ ಅಮ್ಮ ಬಿರಿಯಾನಿ.
Thank you.
Bye Manvi.
ಬಾರಪ್ಪ.
ನೋಡಿ
ಹ್ಞೂ ಹತ್ತು
ಬಲೂನ್ ಬಲೂನ್.
ಚಿಕ್ಕದೇ ತಗೋ ಸಾಕು. ಯಾಕೆ
ಏನೇ ಕಾಣಲ್ವ ಬ್ರೋ? ಲಾಟಿಂದ ಐತು ಅದೆಷ್ಟೋ ಕೇಕು ಕೆಳಗಡೆ ರೆಡ್.
ನಮ್ಮ ಅಮ್ಮಂಗೆ ಕೇಕ್ ಎಲ್ಲ ಕಟ್ ಮಾಡಿಸಿದ್ದಾಯ್ತು, ಸೆಲೆಬ್ರೇಷನ್ ಎಲ್ಲ ಆಯಿತು. ಈಗ ಅತ್ತೆ ಮಾರ್ನಿಂಗ್ ಇರಲಿಲ್ಲ, ಎಲ್ಲ ಹೋಗಿದ್ರು. ಈಗ ಅದಕ್ಕೆ ಅವ್ರಿಗೆ ಕೇಕ್ ತಗೊಳೋಣ, ಕಟ್ ಮಾಡ್ಸೋಣ ಅಂತ ಬಂದಿದ್ದೀವಿ. ಈಗ ತಗೊಂಡಿದ್ದೀವಿ, ಇನ್ನೇನು ಮನೆಗೆ ಹೋಗ್ಬೇಕು ಇವಾಗ. ಊಟ ಜಾಸ್ತಿ ಆಗೋಯ್ತು. ಅಮ್ಮ ಬಿರಿಯಾನಿ ಮಾಡಿದ್ರು ಅಂತ ಚೆನ್ನಾಗಿ ತಿಂದ್ಬಿಟ್ಟೆ. ಈಗ ಕುತ್ಕೊಳಕ್ಕೂ ಆಗ್ತಿಲ್ಲ, ನಿಂತ್ಕೊಳಕ್ಕೂ ಆಗ್ತಿಲ್ಲ, ಹಂಗಾಗ್ಬಿಟ್ಟೈತೆ. ಹೋಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕು.
ಯಾರಿಗಮ್ಮ ಇನ್ನೊಂದು ಕೇಕ್ ಇದು?
ಯಾರಿಗೆ ಸರ್ಪ್ರೈಸ್?
ಹೇಳಿರ್ಲಿ ಯಾರಿಗೆ?
ಅತ್ತೆಗೆ.
ಹೌದಾ? ಯಾರಿಗ್ ಮನ್ನಿ? ಹಾ, ವಿಶ್ ಮಾಡಿ ವಿಶ್ ಮಾಡಿ. ಹ್ಯಾಪಿ ಹ್ಯಾಪಿ ಮದರ್ಸ್ ಡೇ ಅಂತ ಹೇಳು. ಹ್ಯಾಪಿ ಮದರ್ಸ್ ಡೇ ಅನ್ನು. ಚಾಕ್ಲೇಟ್ ಕೊಟ್ಟು ವಿಶ್ ಮಾಡು.
ಪಪ್ಪಿ ಕೊಡು ಹೋಗ್ಲಿ.
ಹೇಳು ಹ್ಯಾಪಿ ಮದರ್ಸ್ ಡೇ. ಚಾಕ್ಲೇಟ್ ಕೊಡು. ತೆಗಿಯಪ್ಪಿ ಬೇಗ. ನಡಿ ಮನಿ.
ಇವಾಗ ಹೇಳ್ತಾ ಇದ್ದೀರಾ?
ನಡಿ ಒಳಿಕೆ ಮಾನಿ. Happy mother's day. ನಿನಗೆ ಆಟು ಎಲ್ಲ ಐತಿ ಇವಾಗ ತಿನ್ನಕ್ಕಿದ್ರಾಗೆ. ಇದನ್ನ ಕೇಕ್ ಕಟ್ ಮಾಡಿ ಇಷ್ಟಿಗೆ ಇವೆಲ್ಲ ಐತೆ, ಕಚ ಕಚ ತಿನ್ನಾಕ್ಬಿಡು.
ಬರಪ್ಪ.
ನೋಡ, ಕೇಕ್ ಕಟ್ ಮಾಡು.
ಕರೀಮ.
ಬರೋ ತಿಂತೀಯಾ?
ಏಯ್, ಕ್ಯಾನ್ಲಿಕ್ಕೆ
ನಾನೇನೋ ತಿನ್ನಲ್ಲ ಅನ್ಕೊಂಡಿದ್ದೆ.
ಇಲ್ಲಿ ಟೆಂಟೆಡ್.
ಬೆಂಕಿ ಬಣ್ಣ ಇಲ್ಲ. ಹೋಗ್ ಕೊಡು, ಅಜ್ಜಿ ತಗೋ. ಚಪ್ಪಾಳೆ ಹೊಡೆಯೋರು ಇಲ್ವಲ್ಲಮ್ಮ ನಿಂಗೆ ಯಾರುನು? ಅಯ್ಯೋ,
ನಾ ಕೇಕ್ ಕಟ್ ಮಾಡಿಲ್ಲ.
ವಿಶ್ ಮಾಡ್ರು.
Cut
happy mother's.
happy Mother's ಡೇ.
ಮಾಡ್ಬೇಕು, ಕಟ್ ಮಾಡ್ಬೇಕು.
ಹಾ, ಹಿಡ್ಕ ಮನ್ಮಿ, ಕೇಕ್ ಕೇಕ್ ಕಟ್ ಮಾಡಿ ಹಿಡ್ಕ.
Happy mother's day.
ತಿನ್ಸ್ಲಾ ಸ್ವಲ್ಪ?
ಕೊಡು, ನಾ ಹಿಡ್ಕಂತೀನಿ.
ಸಾಕು ಬಿಡತ್ತೆ.
ಕೊಡು ಮನಿ, ಕೊಟ್ಬಿಟ್ಟು ಸೆಕೆಂಡ್ ಮಾಡು. ಕೊಡು, Second ಮಾಡು.
Thank you.
ಆನಾಗೈತೆ.
ಫೋಟೋನು ಫೋಟೋ ಅಷ್ಟೇನಾ?
ಏನ್ ಹಂಗೇನ್ ಬೇಡ ಬಿಡಮ್ಮ, ತಿಂದೈತಲ್ಲ ಇಟ್ಕೊಂಡು.
ಒಂದ್ ಸ್ವಲ್ಪ ತಗೋ.
ಹ್ಞೂ, ಬಿಡಪ್ಪ.